ಸಾವಿರಾರು ಮ್ಯಾಲಿನ ಸರ್ದಾರ ನಮ್ಮ ಗುರುಲಿಂಗಣ್ಣವರು.
ಏ ಕೂಡ್ಯಾರಲ್ರಿಪ್ಪ ನಮ್ಮ ಜೋಡಿ ಇವತ್ತ.
ಮೊದಲ ಈ ಎರಡು ವಿಷಯದ ಅರ್ಥ ತಿಳಿಬೇಕು.
ಏ ತಿಳಿಬೇಕಲ್ರಿಪ್ಪ ಮೊದಲ.
ವಿಷಯದ ಅರ್ಥ ತಿಳಿತು ಅಂದ್ರೆ ಮಾತಾಡಕ್ ಬರ್ತೈತಿ.
ಹಾ ಹಾ.
ತಿಳಿಲಿಲ್ಲ ಅಂತಂದ್ರ ನಾವು ಯಾವುದೋ ಗುಳಿಗೆ ತಗೊಳಕ್ ಹೋಗಿ ಬ್ಯಾರೆ ಗುಳಿಗೆ ತಗೊಂಡೇವಪ್ಪ ಅಂತಂದ್ರ ಅದು ರಿಯಾಕ್ಷನ್ ಆಗಿ
ಏ ನನ್ನ ತಾವೇನ್ ಮಾತಾಡಕ್ ಬರತ್ರಿ? ಬ್ಯಾರೆ ಕೆಲಸ ಮಾಡಾಕತೈತಿ ಅದ.
ಮೇಯ ಕೈಯ ಮಾಯ ಎಲ್ಲ ಶರೀರ ಬಾಯಾಕತ್ತೈತಿ.
ಹೌದು.
ಹಂಗ ರಿಯಾಕ್ಷನ್ ಆಗ್ಬಾರ್ದು.
ಹಾ.
ಇದು ಶಮಿಷ್ಠೆ ಮತ್ತು ವ್ಯಷ್ಟಿ ಅನ್ನತಕ್ಕಂಥ ಎರಡು ವಿಷಯಗಳಲ್ಲಿ ನಮ್ಮ ಪಾಲಿಗೆ ಶಮಿಷ್ಠೆ ಅನ್ನತಕ್ಕಂಥ ವಿಷಯವನ್ನು ಹಿಡ್ಕೊಂಡು ವ್ಯಷ್ಟಿ ಸಾಧನವನ್ನ ನಮ್ಮ ಗುರುಲಿಂಗಣ್ಣವ್ರಿಗೆ ಬಿಟ್ಟು ಯಾಕೆ ಈ ಪಾಳ್ಯಕ್ಕೆ ಮಾತಾಡಂಗಿಲ್ಲ, ಇದ್ರ ಮರ್ಮ ಮುಂದಿನ ಪಾಳ್ಯಕ್ಕೆ ತಿಳಿಸಿ ಹೇಳ್ತೀನಿ ನಿಮಗ.
ಹಾ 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 ಹಿಡ್ಕೊಂಡು ಬೆಟ್ಟು ಹಾ ಹಾ
ಈಗ ಸಮಿಷ್ಠೆ ವಿಷಯ ನಾವು ಮಾತಾಡಿನಂದ್ರ ಮಗಲಾಗಿ ನಮಗ್ ಸರಳ ದಾರಿ ಕಾಣ್ತೈತಿ.
ಹಾ ಹೌದು.
ಮುಂದಿನ ಪಾಳ್ಯಕ್ಕೆ ಒಂದು ತಾಸು ಬಿಟ್ಟು ಎರಡು ತಾಸು ಮಾತಾಡಂದ್ರ ದೇವ ಸರ್ವ ಕಾರ್ಯೇಸು ಸರ್ವದಾ
ಸರ್ವದಾ ದನಿಗೆ ಮಾಡಬೇಡ್ರಿಪ್ಪ, ದನಿಗೆ ಮಾಡಬೇಡ್ರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ ದೇವೋ ಮಹೇಶ್ವರ.
ಹೌದ್ರಿಪ್ಪ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹತ್
ಅಖಿಲಾಂಡ ಕೋಟೆ ಬ್ರಹ್ಮಾಂಡಕ್ಕೆ ಒಡೆಯ
ಹಾ ಹಾ ಯಾರಿಪ್ಪ ನನ್ನಪ್ಪ
ಪಂಚಮುಖದ ಪರಮಾತ್ಮನ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳಿ
ಹೇಳಿ
ಪರಮಾತ್ಮನ ಪಂಚಮುಖಗಳಲ್ಲಿ ಸದೋಜಾತ ಮುಖದಿಂದ ವಾಣಿಯಾಗಿ
ಹಾ ಹಾ
ಭೂಲೋಕದಲ್ಲಿ ಆಂಧ್ರ ಪ್ರದೇಶ ರಾಜ್ಯ ನಲ್ಗೊಂಡ ಜಿಲ್ಲಾ ಭುವನಗಿರಿ ತಾಲೂಕ
ತಾಲೂಕ
ಕೋಲಿಪಾಕಿಯ ಸೋಮನಾಥ ಲಿಂಗ ಶ್ರಾವಣ ಮಾಸ ಸೋಮವಾರ ಸೂರ್ಯ ಉದಯಕ್ಕೆ
ಹಾ ಹಾ
ಅವತಾರವನ್ನು ಧಾರಣ ಮಾಡಿಕೊಂಡು ಬಂದಿರತಕ್ಕಂಥ
ಹಾ ಹಾ ಯಾರಿಪ್ಪ?
ರೇವಣ ಸಿದ್ದೇಶ್ವರನ ಕರ್ತು ಗದಿಯು ಕೂಡ ನತಮಸ್ತಕನಾಗಿ
ಹಾ ಹಾ
ಸೂರಮ್ಮ ದೇವಿಯ ಸುತ ಬರಮದೇವರ ಕಂದ
ಕಂದ
ದುಷ್ಟರನ್ನ ಸಂಹಾರ ಮಾಡಿ ನಂಬಿದ ಭಕ್ತರನ್ನು ಕೈ ಹಿಡಿದು ಸಲುವಿ
ಹತ್
ಶಿರಾಡೋಣ ಗ್ರಾಮದಲ್ಲಿ ವಾಸಗೈದಿರತಕ್ಕಂಥ ಗುರು ವೀರದೇವರ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಮರ್ಪಿಸುತ್ತಾ
ಸಮರ್ಪಿಸುತ್ತಾ
ಬಾರಾಮತಿಯಲ್ಲಿ ಹುಟ್ಟಿ ತೇರಾಮತಿಯಲ್ಲಿ ಬೆಳೆದು
ಹೌದ್ ಹೌದ್ರಿಪ್ಪ ಹೌದು.
ಜತ್ತಿ ನಾರಾಯಣಪುರ ಹುಲಜಂತಿ ಗ್ರಾಮದ ಬಬ್ಬೂಲಿ ವನದಲ್ಲಿ ಎಂಬಾಗಿ ನೆಲೆಸಿರತಕ್ಕಂಥ
ಹಾ ಹಾ
ಪವಾಡ ಪುರುಷ, ಸಿದ್ಧಿ ಪುರುಷ, ಮಹಿಮಾ ಪುರುಷ ಮಾಳಿಂಗರಾಯನ ಕರ್ತು ಗದ್ದಿಗೆಗೆ ನೂರೊಂದು ಸಾರಿ ಹನಿ ಮನಿಯುತ್ತಾ
ಹಾ ಹಾ ಹಣೆ ಮನೆಯುತ್ತ
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಮೇಲೆ ಆಸೀನರಾಗಿರತಕ್ಕಂಥ
ಹಾ ಹಾ ಯಾರಿಪ್ಪ ನನ್ನಪ್ಪ?
ಶಿವಯೋಗಿ ಅಮೋಘ ಸಿದ್ದೇಶ್ವರನ ಕರ್ತು ಗದ್ದಿಗೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ,
ಹೌದ್ ಹೌದ್ರಿಪ್ಪ ಹೌದು.
ಮಹಾರಾಷ್ಟ್ರ ರಾಜ್ಯ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ
ಹಾ ಅಕ್ಕಲಕೋಟ ತಾಲೂಕಿನ
ಗಂಡು ಮೆಟ್ಟಿದ ನಾಡು
ಹಾ ಹಾ ಯಾವ್ದ್ರಿಪ್ಪ?
ತಲ್ಲೇವಾಡ ಗ್ರಾಮದ ಗುರು ಬೀರದೇವರ ಮಹಿಮಾಪುರುಷ ಮಾಳಿಂಗರಾಯ ಹಾಗೂ ನಮ್ಮ ಕಲ್ಲಪ್ಪ ಮುತ್ಯವರ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ,
ಹಾ ಹಾ ಸಮರ್ಪಿಸುತ್ತಾ
ನೆರೆಹಳ್ಳಿ ಆಗಿರ್ತಕ್ಕಂಥ ಗಲ್ಲೂರಿಗೆ ಗುಡ್ಡದ ಮೇಲೆ ವಾಸಗೈದಿರ್ತಕ್ಕಂಥ ರೇವಣ ಸಿದ್ದೇಶ್ವರನನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು
ಜ್ಞಾನಿಸಿಕೊಂಡು
ಇಂಥ ಒಂದ ಪುಣ್ಯಮಯ ಕಾರ್ಯಕ್ರಮಕ್ಕ
ಹಾ ಹಾ ಏನ್ ಮಾಡ್ಯಾರಿಪ್ಪ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ ಒಂದು ಮಿತಿಯನ್ನು ಹಿಡ್ಕೊಂಡು ಬೀರದೇವರ ಜಾತ್ರೆಯನ್ನ ಹಮ್ಮಿಕೊಂಡು ತಲ್ಲೇವಾಡದ ಗ್ರಾಮದ ಎಲ್ಲ ಗುರು ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ತತ್ವ ಜ್ಞಾನಿಗಳು ತಾವೆಲ್ಲರೂ ಬಂದ ಕೂಡಿದ್ರಿ.
ಹಾ ಹಾ ಹೌದು ಹಡ್ಕೊಂಡು ಹಾ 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 ಹೌದು. ಹೌದು ಹೌದು
ತಮ್ಮೆಲ್ಲರ ಅಂತರಾತ್ಮದಲ್ಲಿ ಚಿಜ್ಯೋತಿಯಾಗಿ ಬೆಳ್ತಿರ್ತಕ್ಕಂಥ ಚೈತನ್ಯ ರೂಪ ಪರಮಾತ್ಮನಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೇಳುತ್ತಾ
ನಮ್ಮ ಜೊತೆಯಾಗಿ
ಹಾ ಹಾ ಯಾರು ಬಂದಾರಿಪ್ಪ?
ಈ ಒಂದು ಭಗವಂತನ ಸೇವೆಗೋಸ್ಕರವಾಗಿ ಎರಡು ಮ್ಯಾಳಗಳನ್ನು ಕರೆಸಿದ್ರಿ.
ಹಾ ಹಾ
ಎರಡು ಮ್ಯಾಳಗಳ ಯಾವುವು ಅನ್ನತಕ್ಕಂಥದ್ದು ನಮ್ಮ ಸರಜೋಡಿ ಕಲಾವಂತರು ಈಗಾಗಲೇ ಹೇಳಿದ್ದಾರೆ.
ಏ ಹೇಳ್ಯಾರಿಪ್ಪ. ಹೌದು
ಯಾವ ವಿಜಯಪುರ ಜಿಲ್ಲಾ ಬಾಗೇವಾಡಿ ತಾಲೂಕಿನ ಸಂಕನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಸಂಘದವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳಿ, ನೆರೆಹಳ್ಳಿ ಆಗಿರ್ತಕ್ಕಂಥ ಬಸವಣ್ಣ ಸಂಗೊಳಗಿ ಗ್ರಾಮದ ಅಧ್ಯಾತ್ಮ ಜೀವಿಗಳು, ಕೀರ್ತನ ಕೇಸರಿಗಳು, ಪ್ರವಚನಕಾರರು, ರಾಮಾಯಣ ಮಹಾಭಾರತ ಹಾಲು ಮತ ಅಲ್ಲದೆ ಅಟ್ರಾ ಪುರಾಣಗಳನ್ನು ಅಭ್ಯಾಸ ಮಾಡಿರ್ತಕ್ಕಂಥ ಸಂಗೋಳಗಿ ಗ್ರಾಮದ ನಮ್ಮ ಮಧುಗೊಂಡ ಮಹಾರಾಜರ ಮ್ಯಾಳಿಗೂ ಹಾಗೂ ಆ ಮ್ಯಾಲಿನಲ್ಲಿ ಸಂಭಾಷಣೆ ಮಾಡ್ತಿರ್ತಕ್ಕಂಥ ನಮ್ಮ ಅಣ್ಣನ ಸ್ವರೂಪಿಯಾಗಿರ್ತಕ್ಕಂಥ ಸಿದ್ಧಗೊಂಡ ಗೌಡರಿಗೂ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನ ಹೇಳಿ,
ಹೌದು ಹೌದು ಹೇಳಿ ಗ್ರಾಮದ ಹೌದ್ ಹಾ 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 ಹೇಳಿ.
ಇವತ್ತು ಹೊತ್ತು ಮುನುಗುಗುಡದನ ಇವತ್ತು ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಕೊಂತೇವನ ಬವಲಾದಾಗ ಅವರಿಗೆ ನಮ್ಗೆ ಕಾರ್ಯಕ್ರಮ.
ಹೌದ್ರಿಪ್ಪ ಹೌದು.
ಇದನ್ನು ಮುಗಿಸ್ಕೊಂಡು ಅವರಿಗೆ ನಮಗ ಮುತ್ತೆ ಅವರಿಗೆ ನಮಗ ಅಲ್ಲಿ ಕಾರ್ಯಕ್ರಮ.
ಹಾ
ಮತ್ತೆ ಮುಂಜಾನೆ ತಮ್ಮ ನೆರೆಹಳ್ಳಿ ಆಗಿರ್ತಕ್ಕಂಥ ಹನ್ನೂರು ಗ್ರಾಮಕ್ಕ ಅಲ್ಲಿಗೆ ಪಿಂಟು ಮಾಸ್ತರ್ಗ ನಮಗ
ಹಾ ಹೌದು.
ಹಿಂಗ ಅಂತ ಒಂದು ತತ್ವಜ್ಞಾನಿಗಳು ಇಂಥ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ಏ ಬಂದಾರಲ್ರಿಪ್ಪ ಗುರುಜಿಯವರ.
ದೈವದಲ್ಲಿ ಒಂದು ವಿನಂತಿ ಅದ,
ಆ ಏನ್ರಿಪ್ಪ ವಿನಂತಿ ಅದು?
ಅಕಸ್ಮಾತ್ ಅಲ್ಲಿ ಭಂಡಾರ ಇಲ್ಲ ಅಂದ್ರೆ ಇಲ್ಲಿ ಬಟವಾದಾಗ ಭಂಡಾರ ಐತಿ, ತಂದ್ ಹಾರಸ್ರಿ.
ಹಾ ಹಾ.
ಕಸ ತಿನ್ನೋ ಬದಲು ತುಸು ತಿನ್ಬೇಕು.
ಹೌದಲ್ರಿಪ್ಪ.
ಭಂಡಾರ ಅದು ಯಾವ ರೂಪದಾಗ ಐತಿ ನೀವು ಹಿರಿಯರದಿರ ವಿಚಾರ ಮಾಡ್ರಿ, ನಾ ಏನ್ ಭಾಳ ಹೇಳಂಗಿಲ್ಲ.
ಹೌದು.
ಭಂಡಾರ ಅಂದ್ರೆ ಹೆಂಗಿರ್ಬೇಕು, ಅದು ಭಂಡಾರ ಅನ್ನುವಂತಾದ ಶಕ್ತಿ ಭಾಳ ದೊಡ್ಡದದ.
ಹೌದಲ್ರಿಪ್ಪ.
ಅದ್ರೊಳಗ ಎಟ್ಟು ಮಿಕ್ಸ್ ಆಗ್ಯದ ನೋಡ್ರಿ ನೀವು. ಒಂದ್ ರೂಪಾಯಿದಾಗ ಐದು ಪೈಸಾನು ಭಂಡಾರ ಇಲ್ಲ, ಅದು ಎಲ್ಲ ಬಾರನೆ ಬಾಗೆಲ್ಲ ಮಿಕ್ಸ್ ಆಗ್ಯದ, ಹಿಟ್ಟು ಕುಡೈತ್ರಿ.
ಹಾ ಹಾ. ಹೇ ಮಿಕ್ಸ್ ಐತ್ರಿಪ್ಪ. ಹಾ ಹಾ.
ಹರ್ಷದಕ್ಕೂ ಒಂದ್ ಅದ ಸ್ಥಾನ ಅಂತದೈತಿ ಭಂಡಾರ ಅನ್ನುವಂಥದ್ದು.
ಹಾ ಹಾ.
ಆ ಸ್ಥಾನಕ್ಕೆ ಮಾನ್ಯತೆ ಇರಲಿ.
ಹೌದು.
ನಮ್ಮ ಸರ್ಜೋಡಿ ಕಲಾವಂತರು ಹೇಳಿದ್ರು,
ಏನ್ ಹೇಳ್ರಿಪ್ಪ ಅವ್ರ?
ಇಪ್ಪತ್ತು ವರ್ಷ ಆಯ್ತು ಸತ್ಯಪ್ಪನವ್ರ ಜೋಡಿ ಕಾರ್ಯಕ್ರಮ ಮಾಡ್ತೀವಿ, ಯಾವ ಟೇಜಿಗೂ ಅವ್ರು ಲೇಟ್ ಮಾಡಿಲ್ಲ.
ಹೌದು.
ಒಂಬತ್ತರಿಂದ ಒಂಬತ್ತುವರೆಗೆ ಅಂದ್ರೆ ಬರೋವ್ರು ಇವತ್ತ ಲೇಟ್ ಮಾಡ್ಯಾರ, ಮೊದಲು ದಿಮ್ ಹೊಡೆಯುವಂತ ಅವಕಾಶ ನಮ್ಗೆ ಸಿಕ್ಕೈತಿ.
ಹೌದು ಹೌದು ಅಂದಾರಲ್ರಿಪ್ಪ.
ಇವತ್ತು ಹಲೂರ್ ಮ್ಯಾಲ ಲೇಟ್ ಮಾಡೈತಿ ಕರೆ, ಮುಂದೆ ಫಿನಿಶ್ಮೆಂಟ್ ಏನಾಯ್ತು ಭಗವಂತ ಬೀರದೇವರ ಮಾಳಿಗರಾಯಾಗ ಗೊತ್ತು.
ಹಾ ಹಾ.
ನಮ್ಮ ಹಾಡಿಕೆ ಸರ್ವಿಸಿನೊಳಗ ಇವತ್ತು ನಮಗೆ ಲೇಟ್ ಯಾಕಾಯ್ತು ಅಂತಂದ್ರ, ಹೊರ್ತಿ ಇನ್ನ ಐದು ಕಿಲೋಮೀಟರ್ ಯಾಕಾಗ್ಲಿ ನಮ್ ಗಾಡಿ ಪಂಚರ್ ಆಯ್ತು.
ಹಾ. ಹೌದು.
ಗಾಲಿ ಬಿಚ್ಚಾಕ್ ಹೋದ್ರ ನಟ್ಟ ಸ್ಲಿಪ್ ಆಗಿದ್ದು ಬಿಚ್ಚಲಿಲ್ರಿ.
ಎರಡು ನಟ್ ಬಸ್ಲಿಲ್ರಿಪ್ಪ.
ಹಂಗ ಹೊರತಿ ತಕ ಹೊಡ್ಕೊಂಡು ಬಂದಿವು, ಟ್ಯೂಬ್ಲೆಸ್ ಟೈರ್ ಎಲ್ಲ ಹರ್ಕೊಂಡು ಹೋಯ್ತು.
ಹೌದು.
ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಡ್ರೈವರ್ಗೆ ದಂಡ ಬಿತ್ತು. ಮತ್ತೆ ಹೊಸ ಟೈರ್ ಹಾಕೊಂಡ ಇಲ್ಲಿ ಬಂದಿವು.
ಹಾ.
ಆ ದಂಡ ನಾವು ಸೋಸಬೇಕ್ರಿ.
ಏ ಸೋಸ ಬೇಕರ್ಲೆ.
ಅದಕ್ಕ ಏನೋ ಭಗವಂತ ಬೀರ ದೇವರು ಇವತ್ತು ಲೇಟ್ ಮಾಡ್ಯಾನ.
ಹಾ.
ಅದಕ್ಕ ನಾವು ಎಲ್ಲಾ ಒಂದು ದೈವದವರಿಗೆ, ತಾಯಿ ತಂದೆಗೆ ತಮ್ಮೆಲ್ಲರಲ್ಲಿ ಒಂದು ಕ್ಷಮಾ ಕೇಳ್ಕೊಳ್ತಾ ಇದ್ದೀನಿ.
ಹಾ ಹಾ.
ಇವತ್ತಿನ ದಿವಸ ಒಂದು ತಾಸು ಲೇಟ್ ಆಗ್ಯದ ನಮ್ಗ.
ಹೌದಲ್ರಿಪ್ಪ.
ನಮ್ಮ ಗುರುಲಿಂಗಣ್ಣವರು ಹೇಳಿದ್ರು,
ಏನ್ ಹೇಳ್ರಿಪ್ಪ ಅವ್ರ?
ಇವತ್ತ ಸತ್ಯಪ್ಪನವ್ರ ಜೋಡಿ ಕಾರ್ಯಕ್ರಮ ಹೆಂಗ ನಡಿಬೇಕು ಅಂತಂದ್ರ ಬಹಳ ಮಾರ್ಮಿಕವಾಗಿ ನಡಿಬೇಕನ್ನುವಂತ ಮಾತನ್ನು ಹೇಳಿದ್ರವರು.
ಹೆಂಗ್ರಿಪ್ಪ ಅದು? ಹೌದು.
ಅದಕ್ಕಿಂತಲೂ ನಮ್ಮ ಈ ತಲೆವಾಡ ಗ್ರಾಮದ ಹಿರಿಯರು ಬಂದ ಒಂದು ಕಿವಿ ಮಾತನ್ನು ಹೇಳಿದ್ರು.
ಏನ್ ಹೇಳ್ರಿಪ್ಪ?
ಮಾಳಿಂಗರಾಯ ಬೀರದೇವರ ರೇವಣ ಸಿದ್ದೇಶ್ವರ ಚರಿತ್ರೆಯನ್ನ ಹಲವರವರ ಮಾತಾಡುತ್ತಾ ಹಾಡುತ್ತಾ ಹೋಗ್ಲಿ, ಅಮೋಘ ಸಿದ್ದೇಶ್ವರ ಚರಿತ್ರೆಯನ್ನ ನೀವು ಹಾಡ್ಕೋತ ಹೋಗ್ರಿ ಗುರುಲಿಂಗಣ್ಣ ಅವ್ರತ್ತ ಅವ್ರು ಹೇಳಿದ್ರು.
ಹೌದು. ಹೌದು.
ಆ ಮಾತಿಗೆ ಮಾನ್ಯತೆ ಕೊಟ್ಟು ಮತ್ತ ಇನ್ನೊಂದು ಮಾತನ್ನು ಹೇಳಿದ್ರು ಅವರು, ಹದಿನೆಂಟು ಮಹಾಪುರಾಣಗಳಲ್ಲಿಯೂ ಕೂಡ ಒಂದೊಂದು ಪ್ರಶ್ನೆ ನಡಿಲಿ ಅನ್ನುವಂತ ಮಾತನ್ನು ಹೇಳಿದ್ರು.
ಮಾಡ್ರಿ. ಹೌದು.
ಅದಕ್ಕ ಹದಿನೆಂಟು ಪುರಾಣಗಳು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಬರೆದಾರ, ಅದನ್ನ ನಂಬಾಕ ಬರುದಿಲ್ಲ ಅನ್ನುವಂತ ಮಾತು ಹೇಳಿದ್ರು ಅವರು.
ಹಾ. ಅಂದಾರ್ರಿಪ್ಪ. ಹೌದು.
ಯಾವುದು ಸುದ್ದಿಲ್ರಿ, ಹಾಲ ಮತದಾಗ ಹೋಗ್ರಿ, ಹದಿನೆಂಟು ಪುರಾಣದಾಗ ಹೋಗ್ರಿ, ಎಲ್ಲಾರು ದಾಸಿ ತೋತ ಬಿದ್ದು ಬಿಟ್ಟಾವ.
ಹಾ ಹಾ. ಹಾ. ಎಲ್ಲ ಹಂಗದಾವ ಹೆಂಗೋ ವಿಜಯ್ ಮಾವ.
ಒಬ್ಬರ ದಾಸಿನೂ ಸುದ್ದೇ ಇಲ್ಲ.
ಹೌದು.
ಪದಮಗೊಂಡಗ ಏಳು ಮಂದಿ ಮಕ್ಕಳತ್ ಒಬ್ರು ಬರ್ದಾರ, ಐದು ಮಂದಿ ಮಕ್ಕಳತ್ ಒಬ್ರು ಬರ್ದಾರ, ಆರು ಮಂದಿ ಮಕ್ಕಳತ್ ಒಬ್ರು ಬರ್ದಾರ. ಸಿಕ್ಕಂಗ ಸಿಕ್ಕಂಗ ಆಗಿಬಿಟ್ಟದ.
ಹೌದು.
ಅದಕ್ಕ ಇವತ್ತ ಏನೇ ಬರಲಿ, ಅದು ಪುರಾಣದೊಳಗೆ ಏನೇ ಇರಲಿ, ಮೊದಲ ಮಸ್ತಕ ತದನಂತರ ಪುಸ್ತಕ.
ಹಾ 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 ಪುಸ್ತಕ ಹೌದು.
ಏನೋ ಮುಂದೆ ನಮ್ಮಂತ ಪೀಳಿಗೆಗಳಿಗೆ ಇದು ನೆನಪು ಉಳಿಯಂಗಿಲ್ಲ ತಿಳ್ಕೊಂಡು ಹಿಂದಿನ ಹಿರಿಯರು ಏನ್ ಮಾಡ್ಯಾರ, ಅದನ್ನ ಬುಕ್ಕಿನ ರೂಪದೊಳಗೆ ತಂದಿಟ್ಟಾರ.
ಬರ್ದಾರ್ರಿಪ್ಪ. ಹೌದು
ಈಗ ಒಂದ್ ಎಕರೆ ನಾವು ಕಬ್ಬು ಹಚ್ಚಿದೇವಪ್ಪ ಅಂತಂದ್ರ ಒಂದು ವರ್ಷದನ್ನ ಕಣ್ಣಾಗ ಕಣ್ಣಿಟ್ಟು ಜೋಪಾನ ಮಾಡ್ತೀವಿ.
ಹೌದು.
ಒಂದ್ ವರ್ಷಗಾನ ಶುಗರ್ ಫ್ಯಾಕ್ಟ್ರಿ ಕಳಿಸ್ಬೇಕಾದ್ರೆ ಬಡ್ಡಿಗಚ್ಚಿ ಕಳಿಸಿ ಹಂಗೆ ವಾಡಿ ಸಕಟ ಕಳಿಸ್ತೀವೇನ?
ಇಲ್ಲ.
ಇಲ್ಲ.
ಹಾ
ರೌದಿ ಅನ್ನುವಂಥ ಅದನ್ನು ಹೊಲದಾಗ ಬಿಟ್ಟು ವಾಡಿ ಅನ್ನುವಂಥ ಅದನ್ನು ಕಡದ ದನಗಳಿಗೆ ಹೋಗೋದು, ಸತ್ಯ ಅನ್ನುವಂಥ ಕಬ್ಬವನ್ನು ಹೆಂಗ ಶುಗರ್ ಫ್ಯಾಕ್ಟ್ರಿ ಕಳಿಸ್ತೀವೋ ಅದು ಏನು ಅಸತ್ಯ ಅನ್ನತಕ್ಕಂಥದ್ದು ಪುರಾಣದೊಳಗೆ ಬರ್ತದೋ ಅದನ್ನು ಸರಿಸಿಡ್ಬೇಕು, ಸತ್ಯವಾಗಿರ್ತಕ್ಕಂಥದ್ದು ನಾವು ಆಯ್ಕೋಬೇಕು.
ಹಾ ಹೋಗೋದು. ಹೌದು. ಏ ಹಾಕೋಬೇಕಲ್ರಿಪ್ಪ.
ಮತ್ತೆ ಎಲ್ಲಾನ ಕೂಡಿಸಿ ಹೊಡ್ಯಾಕತ್ತೇವಪ್ಪ ಅಂತಂದ್ರ ಇದು ಹೆಂಗ ಆಗ್ತದ ಕೇಳಿದ್ರ, ಜಾನ ಜಾನರಿಗೆ ಮೂರು ಹಾದಿ, ಜಾನ ಕ್ವಾನರಿಗೆ ಎರಡು ಹಾದಿ, ಕ್ವಾನ ಕ್ವಾನರಿಗೆ ಒಂದೇ ಹಾದಿ.
ಹಾ ಹೆಂಗ್ರಿಪ್ಪ? ಹಾ ಹಾ ಹಿಂಗಂದ್ರೆ ಏನ್ರಿಪ್ಪ ಅದು?
ಕೇಳಿ ಇನ್ನ ಮಬ್ಬು ಬಿಟ್ಟಿಲ್ಲ ತಲೆಯಾಗಿಂದ,
ಹಾ ಹೌದು.
ಇನ್ನ ಮಬ್ಬು ಬಿಟ್ಟಿಲ್ಲ.
ಹಾ ಹಾ
ಹಿಂಗ ಉದ್ದಕ ಕುಕ್ಮ ಒಂದ್ ಹಚ್ಚಿರಂದ್ರ ಜಾಲಿಕಟ್ಟಿ ಪರ್ಬನ ಬಂದ್ಕೊಂಡಿರ್ತೀನಿ ಇಲ್ಲಿ.
ಹೌದೌದು.
ವಿಷಯ ನೋಡ್ರಿ, ಗುರುಲಿಂಗಣ್ಣ ಅವರು ಕೂಡುವುದು ಶ್ರೇಷ್ಠ ಅಗಲುದು ಶ್ರೇಷ್ಠ ವಿಷಯ ಇಟ್ರು.
ಹಾ ಹಾ
ಬಹುಶಃ ಇಲ್ಲೆಲ್ಲ ಹಾಲು ಮತದ ನಾಡದ ಇದು ತಲೆವಾಡ ಗ್ರಾಮ.
ಹಾ
ನಮ್ಮ ಶಾವಳದಿಂದ ಎಲ್ಲಾ ಗೌಡ್ರು ಬಂದಾರ.
ಬಂದಾರಲ್ರಿಪ್ಪ.
ಇಲ್ಲಿ ಏನದಪ್ಪ ಅಂತಂದ್ರ ತುಂಬಿದ ಕೊಡ ಅದ, ಅಧ್ಯಾತ್ಮದೊಳಗ ತವರೂರದ ಇದು.
ಹೌದು
ಕೂಡುದು ಅಗಲುದು ಇದು ಸಿದ್ಗೊಂಡ ಗೌಡ್ರು ಎಲ್ಲಾರು ಇದನ್ನ ಹಳಿದ ಮಾಡಿ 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 ಬಿಟ್ಟಾರ.
ಹೌದು.
ಇವತ್ತು ನೀವು ವಿಷಯ ಇಟ್ರಿ, ದೈವದವರು ಅದಕ್ಕೆ ಮಾನ್ಯತೆ ಕೊಟ್ಟರು ಏನು ಕೊಡ್ಲಿಲ್ಲೋ ಅದು ನನಗೂ ಗುರ್ತಾಗ್ಲಿಲ್ಲ.
ಹೌದು.
ಏನಾದ್ರೂ ಒಂದ್ ಸ್ವಲ್ಪ ದಿವಸ ಮಾಡುವಂತ ಊಟ ಬಿಟ್ಟು ಸ್ವಲ್ಪ ನಾಲಿಗೆ ಬದಲಾಯ್ತು ಅಂತಂದ್ರೆ ರುಚಿ ಅನ್ನುವಂಥದ್ದು ಇರ್ತದ. ಅದಕ್ಕೆ ಅದಕ್ಕೆ ಅನುಗುಣವಾಗಿ ನಡೀತಿದ್ದು.
ಏ ಇರ್ತದಲ್ರಿಪ್ಪ. ಹಾ
ಆದ್ರೂ ಕೂಡ ದೈವದವರು ಮಾತಾಡ್ತೀರಿ ಆರಿ.
ಹಾ ಹಾ ಆಯ್ತಲ್ಲ.
ನಮ್ಮ ಶಾವಳದಿಂದ ಗೌಡರು ಬಂದಾರ, ನಮ್ಮ ಸಂಘದ ಪರವಾಗಿ ಅವರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳು, ತುಂಬ ಹೃದಯದ ಸ್ವಾಗತಗಳನ್ನು ಹೇಳಿ, ಶಾವಳ ಗ್ರಾಮದೊಳಗ ಒಂದು ವರ್ಷದೊಳಗ ಸಾಧಾರಣ ಅಂದ್ರೂ ಕೂಡ ಒಂದು ನೂರು ಮ್ಯಾಲಗಳು ಹಾಡ್ತಾವ ಊರಾಗ.
ಹೇಳಿ. ಹಾ ಏ ಹಾಡ್ತಾವಲ್ರಿಪ್ಪ.
ಎಲ್ಲಾ ಲಿಂಗ ಮುತ್ಯಾನ ಜಾತ್ರೆ ಒಳಗ ಆರು ದಿವಸದ ಪರ್ಯಂತರವಾಗಿ ಹಗಲಿ ಆಡ ಮೇಳ, ರಾತ್ರಿ ಆಡ ಮೇಳ, ಹಗಲಿ ಆಡ ಮೇಳ, ರಾತ್ರಿ ಆಡ ಮೇಳ.
ಹೌದು.
ಆರು ದಿವಸಿನೊಳಗ ಎಟ್ಟು ಮೇಳಗಳು?
ಹಾ
ಇಪ್ಪತ್ನಾಲ್ಕು ಮೇಳ ಪಾಸ್ ಆಗ್ತಾವ, ಇಪ್ಪತ್ನಾಲ್ಕು ಮೇಳ ಪಾಸ್ ಆಗ್ತಾವ.
ಪಾಸ್ ಆಕ್ಕವಲ್ರಿಪ್ಪ.
ಅಂತ ಒಂದು ಪುಣ್ಯ ನಾಡಿನಿಂದ ಇವತ್ತು ಶಾವಳ ಭಾಸ್ಕರ ಗೌಡರು ಬಂದಿದ್ದಾರೆ.
ಹೌದು.
ಅವರಿಗೂ ಕೂಡ ಈ ದೈವದ ಪರವಾಗಿ, ಎರಡು ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಹೇಳಿ ಗೌಡ್ರು ಮಾತಾಡ್ತೀರಪ್ಪ.
ಹೇಳಿ.
ಹಾ,
ಕಮಿಟಿ ವತಿಯಿಂದ ಭಾಸ್ಕರ್ ಗೌಡ ಬಂದು ಮಾತಾಡ್ಬೇಕಂತೇಳಿ ತಮ್ಮ ವಿನಂತಿ ಅದ.
ಹಾ ಹಾ.
ದೈವದ ಅಪ್ಪಣೆಯನ್ನು ತೆಗೆದುಕೊಂಡು ನಾಲ್ಕಾರ ಮಾತುಗಳನ್ನು ಮಾತಾಡಿರ್ತಕ್ಕಂಥ ನಮ್ಮ ಶಾವಲ
ಹೌದು.
ಭಾಸ್ಕರ್ ಗೌಡ್ರು,
ಹಾ ಹಾ.
ಭಾಸ್ಕರ್ ಗೌಡ್ರಿಗೆ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೇಳಿ.
ಗೌಡ್ರ, ಹೇಳಾಕ ಸರಳದ ಖರೆ, ಹೊಳಿ ದಾಟಾಕ ಬಾಳ ಜಡ ಅದ.
ಹಾ ಹಾ ಹಾ.
ಮಾತ ಭಾಸ್ಕರ್ ಗೌಡ್ರು ಹೇಳಿ ಹೋದ್ರ ಖರೆ, ಇದು ಇಸುದು ಬಾಳ ಜಡ ಅದ.
ಹೇಳಿ ಹೋಗ್ಯಾರಲ್ರಿಪ್ಪ. ಹಾ ಹಾ.
ಅಧ್ಯಾತ್ಮದಲ್ಲಿ ಜ್ಞಾನಿಗಳು ಹೇಳ್ತಾರ, ಸಾಧನೆಗಳಲ್ಲಿ ಪ್ರಕಾರಗಳೆಷ್ಟು
ಹಾ ಹಾ. ಹೌದ್.
ನೋಡ್ರಿ, ಎಷ್ಟು ಸೂಕ್ಷ್ಮದ ಮಾತ.
ಹಾ ಹಾ.
ಇನ್ನೊಂದು ಸುತ್ತಕ್ರಿ ಬಿಡ್ರಿ, ಮಾತಾಡಬೇಡ.
ಹಾ ಹಾ.
ಸಾಧನೆಗಳಲ್ಲಿ ಪ್ರಕಾರಗಳೆಷ್ಟು, ಅದರೊಳಗ ಯಾವ ಸಾಧನೆ ಹೇಳಿದ್ರಿ ಗೌಡ್ರ?
ಎಷ್ಟು? ಹಾ. ವ್ಯಸ್ತಿ
ವ್ಯಷ್ಟಿ ಸಾಧನ ಮತ್ತು ಶಮಿಷ್ಟಿ ಸಾಧನ.
ಅನ್ನಕ್ ಬರಲ್ಲ ಬಿಡ್ರಿ ನಮಗ. ಹಾ ಹಾ.
ತಲೆ ಇರ್ಲಿ.
ಒಟ್ಟ ಸಾಧನೆಗಳು ಅದಾರ ನೋಡ್ರಿ.
ಏ ಸುಮ್ಮೆರು, ವ್ಯಷ್ಟಿ ಸಾಧನ ಶಮಿಷ್ಟಿ ಸಾಧನ ಇದನ್ನ ತಲೆಯಾಗಿಟ್ಕೋ.
ಹ್ಮ್ ಹಾ. ಹೌದ್. ಹಾ ಹಾ.
ಇಲ್ಲಿ ಪೀಠಿಕಾ ನಾಲ್ಕದಾವು.
ನಾಲ್ಕು ಅದಾವ್ರಿ.
ಸಾಧನೆಗಳಲ್ಲಿ ಪೀಠಿಕಾ ನಾಲ್ಕದಾವು.
ಹೌದು.
ಆಪ್ತ, ಅಂಗ, ಸ್ಥಾನ, ಸದ್ಭಾವ,
ಸದ್ಭಾವ.
ನಾಲ್ಕು ಸ್ಥಾನಗಳದಾವ.
ಹೌದು.
ಆಪ್ತ, ಅಂಗ, ಸ್ಥಾನ, ಸದ್ಭಾವ ನಾಲ್ಕದಾವ.
ಹೌದವು.
ಇದ್ರ ಒಳಗ ಭಾಗ ಆಗಿ ಎರಡದಾವ.
ಹಾ ಹಾ.
ಒಂದು ವ್ಯಷ್ಟಿ, ಇನ್ನೊಂದು ಶಮಿಷ್ಟಿ.
ಶಮಿಷ್ಟಿ. ಹೌದ್ ಹೌದ್ ಹೌದ್.
ಇವು ಎರಡು ವಿಷಯಗಳನ್ನ ನಮ್ಮ ಭಾಸ್ಕರ್ ಗೌಡ್ರು ಇಟ್ಟಾರ.
ಹಾ ಹಾ.
ಬಹುಶಃ ಇವತ್ತು ನಮ್ಮ ಮಗಲಾಗ ಸಿದ್ಗೊಂಡ ಗೌಡ್ರಾಗ್ಲಿ
ಹಾ
ಬೇಡ, ಇನ್ನ ಬೇರೆ ವ್ಯಕ್ತಿಗಳು ಇದ್ದಿದ್ರೆ ಇದು ವಿಷಯ
ಹಾ ಹಾ.
ಬಹಳ ಗುಮ್ಮಿಗೆ ಬೀಳ್ತಿತ್ತು.
ಹೌದ್ ಹೌದು.
ಸಾವಿರಾರು ಮ್ಯಾಲಿನ ಸರ್ದಾರ ನಮ್ಮ ಗುರುಲಿಂಗಣ್ಣವರು.
ಏ ಕೂಡ್ಯಾರಲ್ರಿಪ್ಪ ನಮ್ ಜೋಡಿ ಇವತ್ತ.
ಮೊದಲ ಈ ಎರಡು ವಿಷಯದ ಅರ್ಥ ತಿಳಿಬೇಕು.
ಏ ತಿಳಿಬೇಕಲ್ರಿಪ್ಪ ಮೊದಲ.
ವಿಷಯದ ಅರ್ಥ ತಿಳಿತು ಅಂದ್ರೆ ಮಾತಾಡಕ್ ಬರ್ತೈತಿ.
ಹಾ ಹಾ.
ತಿಳಿಲಿಲ್ಲ ಅಂತಂದ್ರ ನಾವು ಯಾವುದೋ ಗುಳಿಗೆ ತಗೊಳಕ್ ಹೋಗಿ ಬ್ಯಾರೆ ಗುಳಿಗೆ ತಗೊಂಡೇವಪ್ಪ ಅಂತಂದ್ರ ಅದು ರಿಯಾಕ್ಷನ್ ಆಗಿ
ಏ ನನ್ನ ತಾವಾಗ ಏನ್ ಮಾತಾಡಕ್ ಬರತ್ರಿ? ಬ್ಯಾರೆ ಕೆಲಸ ಮಾಡಾಕತೈತಿ ಅದ.
ಮೇಯ ಕೈಯ ಮಾಯ ಎಲ್ಲ ಶರೀರ ಬಾಯಾಕತ್ತೈತಿ.
ಹೌದು.
ಹಂಗ ರಿಯಾಕ್ಷನ್ ಆಗ್ಬಾರ್ದು.
ಹಾ.
ಇದು ಶಮಿಷ್ಠೆ ಮತ್ತು ವ್ಯಷ್ಟಿ ಅನ್ನತಕ್ಕಂಥ ಎರಡು ವಿಷಯಗಳಲ್ಲಿ ನಮ್ಮ ಪಾಲಿಗೆ ಶಮಿಷ್ಠೆ ಅನ್ನತಕ್ಕಂಥ ವಿಷಯವನ್ನು ಹಿಡ್ಕೊಂಡು ವ್ಯಷ್ಟಿ ಸಾಧನವನ್ನ ನಮ್ಮ ಗುರುಲಿಂಗಣ್ಣವ್ರಿಗೆ ಬಿಟ್ಟು ಯಾಕೆ ಈ ಪಾಳ್ಯಕ್ಕೆ ಮಾತಾಡಂಗಿಲ್ಲ, ಇದ್ರ ಮರ್ಮ ಮುಂದಿನ ಪಾಳ್ಯಕ್ಕೆ ತಿಳಿಸಿ ಹೇಳ್ತೀನಿ ನಿಮಗ.
ಹಾ. ಹಾ ಹಾ. ಹಿಡ್ಕೊಂಡು ಬೆಟ್ಟು ಹಾ ಹಾ.
ಈಗ ಸಮಿಷ್ಠೆ ವಿಷಯ ನಾವು ಮಾತಾಡಿನಂದ್ರ ಮಗಲಾಗಿ ನಮಗ್ ಸರಳ ದಾರಿ ಕಾಣ್ತೈತಿ.
ಹಾ ಹೌದು.
ಮುಂದಿನ ಪಾಳ್ಯಕ್ಕೆ ಒಂದು ತಾಸು ಬಿಟ್ಟು ಎರಡು ತಾಸು ಮಾತಾಡಂದ್ರೆ ಮಾತಾಡ್ತೀನಿ. ನನ್ನ ಪಾಲಿಗೆ ಸಮಿಷ್ಠೇನೆ ಇರ್ಲಿ, ವೆಷ್ಟಿ ಪಾಲ ನಮ್ಮ ಗುರ್ಲಿಂಗ್ ಅಣ್ಣಾಗಿರ್ಲಿ.
ಹಾ ಹಾ
ಅವ್ರು ಹೆಂಗ ಸಾಹಿತ್ಯಗಾರರು, ಅವ್ರು ಎಟ್ಟ ಹಾಡ್ಯಾರ, ಎಟ್ಟ ನಾಡು ತಿರ್ಗ್ಯಾರ, ಬರೇ ಇದು ಎರಡು ವಿಷಯದಾಗ ತಿಳಿದು ಹೋಗ್ತದ, ಇದು ಎರಡು ವಿಷಯದಾಗೆ ತಿಳಿದು ಹೋಗ್ತದ ಅನ್ನುವಂತ ಮಾತನ್ನ ಹೇಳಿ ಒಂದ ಮಾತನ್ನ ನಮಗ ಅವ್ರು ಕೇಳ್ಯಾರ.
ಹೌದು. ಹಾ, ಏನ್ ಕೇಳ್ಯಾರ್ರಿಪ್ಪ?
ಈ ಕ್ಯಾಲಿಯನ್ನ ಹಾಡುತ್ತಾ ಎರಡು ನುಡಿ ಹಾಡಿ ನಿಲ್ಲಿಸಿ ಅವರ ಮಾತಿಗೆ ಉದಾಹರಣೆಯನ್ನು ಕೊಟ್ಟು ಅವ್ರಿಗೊಂದು ಮಾತ ನಾವು ದೈವದವ್ರ ಅಪ್ಪಣೆಯನ್ನು ತೆಗೆದುಕೊಂಡು ಮಾತಾಡೋನು.
ಹಾ ಹೌದ್. ಹಾ
ಈಗ ಕ್ಯಾಲಿ ಪ್ರಾರಂಭ ಮಾಡು ಗೋಪಾಲ.
ಹಾ ಹಾ.